ಜೈ ಭೀಮ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವೀಂದ್ರ ಕುಮಾರ್, ಮೈಸೂರು ಅಶೋಕಪುರಂ. GanakaRanga Dharwad ಸಂಸ್ಥೆಯು ಆಯೋಜಿಸಿರುವ ಕೋರೆಗಾಂವ್ ವಿಜಯಸ್ತಂಭ ಕವನ ಸ್ಪರ್ಧೆಗೆ ಕವನದ ಶೀರ್ಷಿಕೆ ಭೀಮಾ ಕೋರೆಗಾಂವ್ ಕಾಳಗ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಭೀಮಾ ನದಿಯ ತೀರದಲ್ಲಿ ನಡೆಯಿತೊಂದು ಕಾಳಗ, ಸ್ವಾಭಿಮಾನದ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ. ವರ್ಣಕ್ಕೆ ಸೇರದವರು ಕೀಳೆಂದು ಜರಿದವರು, ಮುಟ್ಟಿಸಿದರೆ ಮೈಲಿಗೆ ಎಂದು ರಾಚೆ ನಿಂತವರು, ಸಿಡಿದೆದ್ದು ತೊಡೆಮುರಿದ ಆಕ್ರೋಶದ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ. ಮನುಸ್ಮೃತಿಯ ಕಾಲವದು, ಚಾತುರ್ವರ್ಣ ಗ್ರಂಥವದು, ಸಮಾನತೆಯ ಕೇಳಿದವರ ತಲೆ ಕಡಿಯೋ ನೀತಿಯದು. ರಾಜನೀತಿ ಇರದಿರುವ, ಅರಾಜಕತೆ ತುಂಬಿರುವ ಸರ್ವಾಧಿಕಾರದ ದುಷ್ಟ ಬಾಜಿರಾಯನ ಕೆಡವಲು ನಡೆಯಿತೊಂದು ಕಾಳಗ, ಸ್ವಾಭಿಮಾನದ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ. ಪರಕೀಯರ ಸಂಚಿಗೆ, ನಾಡನುಳಿಸೋ ಕಿಚ್ಚಿಗೆ, ಬಲವಾಗಲು ಬಂದವರ ಅಪಮಾನದ ಸೇಡಿಗೆ ಬೆನ್ನಟ್ಟಿ ಸದೆಬಡೆದ ಬಹುಜನರ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ. ಐನೂರು ವೀರಾಳು ಸಾವಿರಾರು ಸೈನಿಕರ ಸಂಹರಿಸಿ ಗರ್ಜಿಸಿದ ಆವೇಶದ ಕಾಳಗ, ಭೀಮಾ ತೀರದ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ, ಭೀಮಾ ಕೋರೆಗಾಂವ್ ಕಾಳಗ. ಧನ್ಯವಾದಗಳು. ಜೈ ಭೀಮ್.